SSLC ಅರ್ಧವಾರ್ಷಿಕ ಪರೀಕ್ಷಾ ತಯಾರಿಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Your success in life depends on doing right thing at a right time. ನಿಮ್ಮ ಜೀವನದಲ್ಲಿ ಗೆಲುವು ಬರಬೇಕಾದ್ರೆ ಸರಿಯಾದ ಸಮಯದಲ್ಲಿ ಸೂಕ್ತ ಕೆಲಸವನ್ನು ಮಾಡೋದು. ಈಗ ನೀವು ಅರ್ಧವಾರ್ಷಿಕ ಪರೀಕ್ಷೆಗೆ ತಯಾರಾಗ್ತಾ ಇದ್ರಿ. ಈ ಒಂದು ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ, ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನಿನ್ನೆ ಅಷ್ಟೇ ಬಿಟ್ಟಿದ್ದಾರೆ. ಈ ಮಾದರಿ ಪ್ರಶ್ನೆ ಪತ್ರಿಕೆಗೆ ಅನುಗುಣವಾಗಿ ನೀವು ಅಭ್ಯಾಸ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ನೀವು ಮಧ್ಯವಾರ್ಷಿಕ ಪರೀಕ್ಷೆ ಅಥವಾ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೋದು. ಈ ಕ್ವಶನ್ ಪೇಪರ್ನಲ್ಲಿ ಏನೈತಲ್ಲ, ಒಂದು ಒಳ್ಳೆಯ ಮಾದರಿ ಪ್ರಶ್ನೆ ಪತ್ರಿಕೆ ಒಂದೊಳ್ಳೆ ಗುರುವಿಗೆ ಸಮ ಅಂತ ಹೇಳ್ತಾರೆ. ಒಂದು ಒಳ್ಳೆ ಮಾದರಿ ಪ್ರಶ್ನೆ ಪತ್ರಿಕೆ ಒಬ್ಬ ಶ್ರೇಷ್ಠ ಗುರುವಿಗೆ ಸಮಾನ. ಅಂದ್ರೆ ಒಬ್ಬ ಶ್ರೇಷ್ಠ ಗುರು ಹೇಗೆ ಗೈಡ್ ಮಾಡಕ್ ಸಾಧ್ಯತೆ ಐತಿ, ಅಷ್ಟು ಗೈಡನ್ನ ನಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ನಮಗೆ ಗೈಡ್ ಮಾಡ್ತವೆ. ಅದಕ್ಕೆ ಇದನ್ನ ಚೆನ್ನಾಗಿ ರೆಫರ್ ಮಾಡಿ, ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡಿ, ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಯಾವ ಯಾವ ಅಧ್ಯಾಯದ ಮೇಲೆ ಕೇಳಿದಾರ, ಅದಕ್ಕೆ ಆದ್ಯತೆಯನ್ನು ಕೊಟ್ಟು ಪ್ರಿಪೇರ್ ಆದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಅಂಕಗಳನ್ನು ನೀವು ಗಳಿಸ್ಬೋದು. ಆ ಒಂದು ನಿಟ್ಟಿನಲ್ಲಿ ನಾವು ನೇರವಾಗಿ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡಕ್ಕೆ ಹೋಗ್ಲಾರ್ದ ಸೀದಾ ನಾವು ಮೊದಲು ಪ್ರಶ್ನೆ ಪತ್ರಿಕೆ ಬಿಡಿಸೋಣ. ತದನಂತರ ನಾವು ಒಂದು ಸಿನಿಮಾವನ್ನ ನೋಡಲಾರ್ದ ವಿಮರ್ಶೆ ಮಾಡೋ ಬದಲು ಸಿನಿಮಾ ನೋಡಿ ತದನಂತರ ವಿಮರ್ಶೆ ಮಾಡಿದ್ರೆ ಅದ್ರ ಬಗ್ಗೆ ನಾವು ಹೆಚ್ಚು ಸೂಕ್ತವಾಗಿ ಮಾತಾಡೋಕೆ ಸಾಧ್ಯ. ಅದಕ್ಕೆ ಪ್ರಶ್ನೆ ಪತ್ರಿಕೆ ಸರಿಯಾಗಿ ಸೂಕ್ತವಾಗಿ ಬಿಡಿಸೋಣ. ತದನಂತರ ನಾವು ಏನು ಮಾಡೋದಂದ್ರೆ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡೋಣ. ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಎಲ್ಲ ಕಂಟೆಂಟ್ ಅನ್ನು ಅಭ್ಯಾಸ ಮಾಡೋದ್ರ ಜೊತೆಗೆ ಕ್ವಶನ್ ಪೇಪರ್ ಬಿಡಿಸೋದು ಕೂಡ ಭಾಳ ಇಂಪಾರ್ಟೆಂಟ್. ಒಂದು ಒಳ್ಳೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸಿದ್ರೆ ಅದು ಕೊಡುವಂಥ ಕಾನ್ಫಿಡೆನ್ಸ್ ಏನೈತಲ್ಲ, ನೀವು 70 ತಗೊಳ್ಳೋರು 80 ತಗೋತೀರಿ, 80 ತಗೊಳ್ಳೋರು 90 ತಗೋತೀರಿ. ಹಾಗಾಗಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥ ಪ್ರಶ್ನೆ ಪತ್ರಿಕೆಗಳು ಮಾದರಿ ಪ್ರಶ್ನೆ ಪತ್ರಿಕೆಗಳು. ನಿನ್ನೆ ಅಷ್ಟೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ದಾರೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿರೋ ಸಮಸ್ಯೆನ ಬಿಡಿಸ್ತಾ ಹೋಗೋಣ. ಎಸ್, ಫಸ್ಟ್ ಪ್ರಾಬ್ಲಮ್ ನೋಡ್ರಿ. 3 ಮತ್ತು 4 ಈ ನಿರ್ದೇಶಾಂಕ ಹೊಂದಿರುವ ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ದೂರ. 3 ಮತ್ತು 4 ಅಂದ್ರೆ ಆ ಬಿಂದು ಎಲ್ಲಿ ಬರ್ತೈತಿ? ಎಕ್ಸ್ ಬೆಲೆ 3, ವಾಯ್ ಬೆಲೆ 4 ಅಂದ್ರೆ ಇಲ್ಲಿ ಬರ್ತದೆ ಈ ತರ. ಇದು ಎಕ್ಸ್ 3 4, ಇದು ಪಿ ಅಂತ ಅನ್ಕೊಳ್ಳೋದು. ಪಿ ಅನ್ನೋ ಬಿಂದು ನಿರ್ದೇಶಾಂಕ 3 ಮತ್ತು 4. ಈ ಬಿಂದು ಗ್ರಾಫ್ ಒಳಗೆ ಎಲ್ಲಿ ಬರುತ್ತಂದ್ರ ಎಕ್ಸ್ ಬೆಲೆ 3 ಇದ್ದಾಗ ವಾಯ್ ಬೆಲೆ 4 ಇಲ್ಲಿ ಬರ್ತದೆ. ಏನ್ ಕೇಳಿದಾರ ಅವರು? ಈ ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ, ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿ ಐತೆ ಅಂದ್ರೆ ವಾಯ್ ಬೆಲೆಯನ್ನು ಹೇಳ್ಬೇಕು. ನೋಡಿ, ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿ ಐತೆ ಅಂದ್ರೆ ವಾಯ್ ಬೆಲೆ ಇದೆ 4. ಇದೇ ಬಿಂದು ವಾಯ್ ಅಕ್ಷದಿಂದ ಎಷ್ಟು ದೂರದಲ್ಲಿ ಐತೆ ಅಂದ್ರೆ ವಾಯ್ ಅಕ್ಷ ಇಲ್ಲಿ ಐತಿ, ವಾಯ್ ಅಕ್ಷದಿಂದ ಎಷ್ಟು ದೂರದಲ್ಲಿ ಐತೆ ಅಂದ್ರೆ ಎಕ್ಸ್ ಬೆಲೆ ಹೇಳ್ಬೇಕು. ಅದು ರಿವರ್ಸ್. ಎಕ್ಸ್ ಅಕ್ಷದಿಂದ ಇರುವ ದೂರ ಕೇಳಿದ್ರ ವಾಯ್ ಬೆಲೆ ಹೇಳ್ಬೇಕು, ವಾಯ್ ಅಕ್ಷದಿಂದ ಇರೋ ದೂರ ಕೇಳಿದ್ರೆ ಎಕ್ಸ್ ಬೆಲೆ ಹೇಳ್ಬೇಕು. ಇಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ಇಲ್ಲಿ ಬಿಂದು ಇಲ್ಲಿ ಐತಲ್ಲ, ಇದು ಇದು ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ವಾಯ್ ಬೆಲೆ. ನೋಡ್ರಿ, ಇಲ್ಲಿಂದ ಇದು ಎಷ್ಟು ದೂರ ಐತಂದ್ರೆ ಇದು ಏನಿದೆ? ವಾಯ್ ಬೆಲೆ. ಹಾಗಾಗಿ ಏನಾಗ್ತೈತಿ? 4 ಮಾನ. ಆಪ್ಷನ್ ಸಿ 4 ಮಾನಗಳು ಸರಿಯಾದ ಉತ್ತರ. ನೆಕ್ಸ್ಟ್ ಸೆಕೆಂಡ್ ಪ್ರಶ್ನೆ, 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತನವು HCF of 3 and 5, highest common factor. ಇಲ್ಲಿ 3 ಮತ್ತು 5ರ ಮಸ ಕೇಳಿದಾರ. ಮಸ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ, ಎರಡರೊಳಗೂ ಕಾಮನ್ ಇರುವಂಥದ್ದು. ಹಾಗಾಗಿ ಇಲ್ಲಿ 3 ಮತ್ತು 5ರೊಳಗೆ ಏನು ಕಾಮನ್ ಇಲ್ಲ ಅಂದ್ರೆ 3 ಮತ್ತು 5 ಒಂದೇ ಮಗ್ಗಿಯಿಂದ ಭಾಗ ಹೋಗೋದಿಲ್ಲ. ಹಾಗಾಗಿ 3 ಮತ್ತು 5 ಯಾವುದೇ ಸಾಮಾನ್ಯ ಅಪವರ್ತನಗಳಿಲ್ಲ ಅಂದ್ರೆ ಅದರ ಮಸ ಎಷ್ಟಾಗಿರ್ತೈತೆ ಅಂದ್ರೆ ಒಂದಾಗಿರ್ತೈತೆ. ಹಾಗಾಗಿ ಆಪ್ಷನ್ ಡಿ 1 ಸರಿಯಾದ ಉತ್ತರ. ಸಪೋಸ್ ಈಗ 5 ಮತ್ತು 15 ಅಂತಿದ್ರ ಇದರ ಮಸ ಎಷ್ಟಾಗತ್ತಂದ್ರ ಐದನ್ನ ನಾವು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆದ್ರೆ 5 ಅಷ್ಟ ಬರಿಬೋದು. ಇಲ್ಲಿ 3 5 15 ಅಂತ ಬರಿಬೋದು. ಈ ಎರಡರಾಗ ಏನು ಕಾಮನ್ ಐತಿ? ಇಲ್ಲಿ ಐದು ಐತಿ, ಇಲ್ಲಿ ಐದು ಐತಿ. ಹಾಗಾಗಿ 5 ಮತ್ತು 15ರ ಮಸ ಎಷ್ಟಾಗ್ತೈತಿ ಅವಾಗ? 5 ಆಗ್ತೈತಿ. ಮಸ ಅಂದ್ರೆ ಎರಡರಾಗ ಕಾಮನ್ ಇರೋದು, ಕಾಮನ್ ಇರ್ತದ್ರಾಗ ಕಡಿಮೆ ಘಾತಾಂಕ. ಸಪೋಸ್ ಈಗ ಎ ಸ್ಕ್ವೇರ್ ಮತ್ತು ಎ ಕ್ಯೂಬ್ ಇವುಗಳ ಮಸ ಎಷ್ಟಂದ್ರ ಕಾಮನ್ ಇದ್ದದ್ರಾಗ ಕಡಿಮೆ ಘಾತಾಂಕ ತಗೋಬೇಕು. ಅಂದ್ರೆ HCF ಎಷ್ಟಾಗ್ತೈತಿ ಇಲ್ಲಿ? ಎ ಸ್ಕ್ವೇರ್ ಆಗ್ತೈತಿ. ಸಪೋಸ್ ಇಲ್ಲಿ 5 5 ಸ್ಕ್ವೇರ್ ಐತಿ ಅಂತ ತಿಳ್ಕೊರಿ. ಇಲ್ಲಿ 5 ಸ್ಕ್ವೇರ್ ಐತಿ, ಇಲ್ಲಿ 5 ಐತಿ ಅಂದ್ರೆ ಇದರ ಮಸ ಎಷ್ಟಾಕೈತಿ? ಕಾಮನ್ ಇದ್ರಾಗ ಕಡಿಮೆ ಘಾತಾಂಕ ತಗೋಬೇಕು. ಇದು ಮಸ. ಎಸ್, ಥರ್ಡ್ ಪ್ರಾಬ್ಲಮ್, 2 ಎಕ್ಸ್ 26 ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆ. ಇಲ್ಲಿ 3 ಪದಗಳು ಸಮಾಂತರ ಶ್ರೇಣಿಯಲ್ಲಿದ್ದಾವೆ ಅಂತ ಹೇಳಿದಾರ. ಯಾವ್ದು ಎಕ್ಸ್ನ ಬೆಲೆ ಆಕೈತೆ? 12, 14, 28, 24. ಇಲ್ಲಿ ಒಂದು ಸಮಸ್ಯೆಯನ್ನ ನೀವು 2-3 ವಿಧಾನಗಳಲ್ಲಿ ಬಿಡಿಸ್ಬೋದು. ಸಾಧ್ಯ ಆದಷ್ಟು ಯಾವುದು ಶಾರ್ಟ್ಕಟ್ ಮೆಥಡ್ ಆಕತಿ, ನಿಮಗೆ ಯಾವ್ದು ಈಸಿ ಆಗ್ತೈತಿ ಆ ಮೆಥಡನ್ನು ಫಾಲೋ ಮಾಡೋದು. ಎರಡು ಮೆಥಡ್ನೇ ಹೇಳ್ತೇನೆ ನಾನು. ಈಗ ನಿಮಗೊಂದು ವಿಷಯ ಗೊತ್ತೈತಿ, A capital A small B ಇವು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಇದು ನಾವು ಮಧ್ಯದ ಪದ ಹೆಂಗೆ ಕಂಡುಹಿಡಿತೀವಿ ಅಂದ್ರೆ ಇದನ್ನ ಮೊದಲ ಪದ ಮತ್ತು ಕೊನೆಯ ಪದ ಕೂಡಿಸಿ ಎರಡರಿಂದ ಭಾಗಿಸಿ, ಇದನ್ನ ಸಮಾಂತರ ಮಾಧ್ಯ ಅಂತ ಕರಿತೀವಿ ನಾವು. ಇದ್ರ ಪ್ರಕಾರ ಕೂಡ ನಾವು ಮಾಡ್ಬೋದು. 2 ಎಕ್ಸ್ 26, ಇಲ್ಲಿ ಎ ಇದ್ದಲ್ಲಿ ಏನೈತಿ? ಎಕ್ಸ್ ಐತಿ. ಎ ಇದ್ದಲ್ಲಿ ಸ್ಮಾಲ್ ಎ ಇದ್ದಲ್ಲಿ 2 ಪ್ಲಸ್ ಬಿ ಇದ್ದಲ್ಲಿ ಸ್ಮಾಲ್ ಬಿ ಇದ್ದಲ್ಲಿ 26 ಅಪಾನ್ 2. ಎಕ್ಸ್ is equal to 26 2 28 upon 2 ಅಂದ್ರೆ 2 ಅಂದ್ರೆ 2 14, ಎಕ್ಸ್ ಬೆಲೆ 14. ಈ ಥರ ಮಾಡ್ಬೋದು. ಅಥವಾ ಈ ಒಂದನೇ ಪದವನ್ನು ನಾನು ಹೆಂಗೆ ಬರ್ಕೋತಾನೆ? A plus 0 D is equal to 2. ಇದನ್ನು ನಾನು ಈ ಥರ ಬರ್ಕೋತೇನೆ. ಇದು ಸಮೀಕರಣ 1. ಇದು ಮೂರನೇ ಪದ ಎ ಪ್ಲಸ್ 2 ಡಿ ಅಂತ ಬರ್ಕೋತೇನೆ. ಮೂರನೇ ಪದ A plus 2 D is equal to ಎಷ್ಟೈತಿ? 26. ಇದು ಸಮೀಕರಣ 2. ಇಲ್ಲಿ ಸಮೀಕರಣ ಒಂದರಲ್ಲಿ ಎರಡನ್ನ ಕಳೆಯಲಾಗಿ ಕೆಳಗಿನ ಸಮೀಕರಣ ಚಿಹ್ನೆಗಳು ಚೇಂಜ್ ಆಗ್ತವು. Plus A minus A cancel, minus 2 D, 0 D ಒಳಗೆ 2 ಡಿ ಕಳೆದ್ರೆ ಮೈನಸ್ 2 ಡಿ, 26 2 ಕಳೆದ್ರೆ ಮೈನಸ್ 24, ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್. ಡಿ ಜೊತೆ 2 ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಎರಡಂದ್ರೆ ಎರಡು ಹನ್ನೆರಡು, ಡಿ ಬೆಲೆ 12.
ಈಗ ನಮಗೆ ಒಂದು ಸಂಗತಿ ಏನು ಗೊತ್ತೈತೆ ಅಂದ್ರೆ, ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಒಂದು ಪದದ ಮುಂದಿನ ಪದ ಪಡಿಬೇಕಾದ್ರೆ ಆ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ಬೇಕು. ಈಗ ನಾವು ಎರಡನೇ ಪದ ಕಂಡುಹಿಡಿಬೇಕಾದ್ರೆ ಮೊದಲ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ಬೇಕು. ಮೊದಲ ಪದ ಎಷ್ಟೈತಿ ಇಲ್ಲಿ? 2 ಐತಿ, ಪ್ಲಸ್ ಸಾಮಾನ್ಯ ವ್ಯತ್ಯಾಸ 12, 14 ಐತಿ. ನೋಡಿ, ಈ ಥರನೂ ಕೂಡ ಮಾಡ್ಬೋದು. ಬಟ್ ಇದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್, ಟೈಮ್ ಜಾಸ್ತಿ ಬೇಕಾಗ್ತದೆ. ಇದು ಶಾರ್ಟ್ ಕಟ್ ಮೆಥಡ್. ಬೆಟರ್ ವೇ ಅಂದ್ರೆ ಇದನ್ನು ಫಾಲೋ ಮಾಡೋದು ಒಳ್ಳೆಯದು. ಸರಿ, ಹಾಗಾದ್ರೆ ಆಪ್ಷನ್ ಬಿ 14 ಸರಿಯಾದ ಉತ್ತರ. Yes, fourth problem, P of x is equal to x square minus 7x plus 12 ಎಂಬ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಕೇಳಿದ್ದಾರೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯುವ ಸೂತ್ರ ಗೊತ್ತಿದೆ ನಮಗೆ. ಮೊದಲಿಗೆ ಕೊಟ್ಟಿರೋ ಬಹುಪದೋಕ್ತಿಯನ್ನ ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಕಂಪೇರ್ ಮಾಡೋಣ. A x square plus b x plus c ವರ್ಗ ಸಮೀಕರಣ, ಸಾರಿ, ವರ್ಗ ಬಹುಪದೋಕ್ತಿ ಆದರ್ಶ ರೂಪ. ಇಲ್ಲಿ ನಾವು ಎ ಬೆಲೆ ಎಷ್ಟು, ಬಿ ಬೆಲೆ ಎಷ್ಟು, ಸಿ ಬೆಲೆ ಎಷ್ಟು ಅಂತ ಬರ್ಕೊಳ್ಳೋಣ. ಎ ಬೆಲೆ ಅಂದ್ರೆ ಏನು? ಎಕ್ಸ್ ಸ್ಕ್ವೇರ್ದ ಸಹಗುಣಕ, ಇಲ್ಲಿ ಏನಿಲ್ಲ ಅಂದ್ರೆ ಒಂದ್ ಇರ್ತೈತಿ. ಬಿ ಬೆಲೆ ಅಂದ್ರೆ ಎಕ್ಸ್ the ಸಹಗುಣಕ, ಚಿಹ್ನೆ ಸಮೇತ ಬರ್ಕೋಬೇಕು, -7. ಸಿ ಬೆಲೆ ಅಂದ್ರೆ 12, ಸ್ಥಿರಾಂಕ, ಕಾನ್ಸ್ಟೆಂಟ್. ಈಗ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ alpha plus beta is equal to minus b by a ಸೂತ್ರ ಇದು. Minus as it is. B ಅಂದ್ರೆ ಬೆಲೆ ಎಷ್ಟೈತಿ? -7 ಐತಿ. ಮೈನಸ್ ಆದ್ರೆ ಮೈನಸ್ ಇರೋ ಪದ ಬರೀಬೇಕಾದ್ರೆ ಬ್ರಾಕೆಟ್ನೇ ಬರೀಬೇಕು. -7, ಎ ಅಂದ್ರೆ 1. Alpha plus beta is equal to minus into minus plus 7 upon 1 ಅಂದ್ರೆ ಬರೇ 7. ಪ್ಲಸ್ 7 ಬರೀಬೋದು, ಬರೇ 7 ಬರೆದ್ರೆ ನಡೀತೈತಿ. ಇಲ್ಲಿ ಪ್ಲಸ್ 7 ಬಂತು, ಬಟ್ ಇಲ್ಲಿ -7 ಅಂತ ಕೊಟ್ಟಿದ್ದಾರೆ. ಇಲ್ಲಿ ವರ್ಗ ಬಹುಪದೋಕ್ತಿ ಶೂನ್ಯತೆ ಕಂಡುಹಿಡಿದು ಕೂಡ ಕೂಡಿಸ್ಬೋದು. ಇಲ್ಲಿ ಶೂನ್ಯತೆ ನೋಡಿದ್ರೆ ಕಂಡುಹಿಡಿದಾಗ ನಮಗೆ ಒಂದು 4 ಬರ್ತೈತಿ, ಇನ್ನೊಂದು ಶೂನ್ಯತೆ 3 ಬರ್ತೈತಿ. ಎರಡು ಕೂಡಿಸಿ ನೋಡ್ರಿ, 4 ಪ್ಲಸ್ 3 ಅಂದ್ರೆ 7 ಬರ್ತೈತಿ. ನಾವು ಶೂನ್ಯತೆ ಕಂಡುಹಿಡಿದು ಕೂಡಿದ್ರೆ ಅಷ್ಟೇ ಬಂತು. ಶೂನ್ಯತೆಗಳ ಮೊತ್ತ ಸಪ್ರೇಟಾಗಿ ಶೂನ್ಯತೆ ಕಂಡುಹಿಡಿದು ಕೂಡಿಸಿದ್ರೆ ಅಷ್ಟೇ ಬಂತು. ಅಕಾರ್ಡಿಂಗ್ ಟು ಫಾರ್ಮುಲಾ ಸೂತ್ರದ ಪ್ರಕಾರನೂ ಅಷ್ಟೇ ಬಂತು. ಹಾಗಾಗಿ ಈ ಉತ್ತರ ತಪ್ಪಿದೆ. ನೀವೇನು ಮಾಡ್ಬೇಕಂದ್ರೆ ಅದನ್ನು ಪ್ಲಸ್ 7 ಮಾಡಿಕೊಂಡು ಇದು ಮಾಡಿ. ಕೆಲವು ಪ್ರಿಂಟ್ ಮಿಸ್ಟೇಕ್ ಆಗಿರ್ತವೆ, ಹಾಗಾಗಿ ಆಪ್ಷನ್ ಬಿ ಪ್ಲಸ್ 7 ಅಂತ ಮಾಡ್ಕೊರಿ, ಸರಿಯಾದ ಪ್ರಾಬ್ಲಮ್ ನೋಡ್ರಿ. 2x plus 3y minus 9 is equal to 0 ಮತ್ತು 4x plus 6y minus 18 is equal to 0 ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ಅಂದರೆ ಈ ಎರಡು ರೇಖಾತ್ಮಕ ಸಮೀಕರಣಗಳ ಗ್ರಾಫ್ ಹಾಕಿದಾಗ ಯಾವ ಥರ ಗ್ರಾಫ್ ಬರ್ತೈತೆ ಅಂತ ಕೇಳಿದ್ದಾರೆ. ಅಂದ್ರೆ ಛೇದಿಸುವ ರೇಖೆ ಆಗ್ತೈತೋ ಅಥವಾ ಸಮಾಂತರ ರೇಖೆ ಬರ್ತಾವೋ, ಲಂಬ ರೇಖೆ ಬರ್ತಾವೋ, ಐಕ್ಯಗೊಳ್ಳೋ ರೇಖೆ. ಇದು ಅಂತೂ ಬರೋದಿಲ್ಲ, ಯಾಕಂದ್ರೆ ಮೂರೇ ಟೈಪ್ ಗ್ರಾಫ್ ಬರೋದು ಇದ್ರೊಳಗೆ. ಎರಡು ರೇಖೆಗಳು ಛೇದಿಸ್ತವು ಅಥವಾ ಸಮಾಂತರ ಆಗ್ತವು ಅಥವಾ ಐಕ್ಯ ಆಗ್ತವು. ಈ ಮೂರೊಳಗೆ ಯಾವ ಸರಿ? ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣಗಳನ್ನ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪಗಳೇನಿದಾವಲ್ಲ, a1x b1y plus c1 is equal to 0, a2x b2y plus c2 is equal to 0, ಇದಕ್ಕೆ ಹೋಲಿಸಿ ಎ ಒನ್ ಎಷ್ಟು? ಎರಡು. ಬಿ ಒನ್ ಎಷ್ಟು? ಮೂರು. ಸಿ ಒನ್ ಎಷ್ಟು? ಮೈನಸ್ ಒಂಬತ್ತು. ಅದೇ ಥರ ಎ ಟು ಎಷ್ಟು ಐತಿ? ಎ ಟು ಅಂದ್ರೆ ಎರಡನೇ ಸಮೀಕರಣದ ಎಕ್ಸ್ ಸಹಗುಣಕ ನಾಲ್ಕು. ಬಿ ಟು ಅಂದ್ರೆ ಎರಡನೇ ಸಮೀಕರಣದ ವೈ ಸಹಗುಣಕ ಆರು. ಸಿ ಟು ಅಂದ್ರೆ ಎರಡನೇ ಸಮೀಕರಣದ ಸ್ಥಿರಾಂಕ ಮೈನಸ್ 18. ಈಗ ನಾವು ಸಹಗುಣಕಗಳ ಅನುಪಾತ ಕಂಡುಹಿಡಿಯೋಣ. A one upon a two equal to b one upon b two equal to c one upon c two. ಬೆಲೆ ತುಂಬ ಸುಲಭೀಕರಿಸೋಣ. ಎ ಒನ್ ಅಂದ್ರೆ ಎರಡು, ಎ ಟು ಅಂದ್ರೆ ನಾಲ್ಕು, ಬಿ ಒನ್ ಅಂದ್ರೆ ಮೂರು, ಬಿ ಟು ಅಂದ್ರೆ ಆರು, ಸಿ ಒನ್ ಮೈನಸ್ ಒಂಬತ್ತು, ಸಿ ಟು ಮೈನಸ್ 18. ಎರಡು ಒಂದೇ, ಎರಡೆರಡೆ ನಾಲ್ಕು, ಮೂರೊಂದೇ, ಮೂರೆರಡೆ ಆರು. ಮೈನಸ್ ಮೈನಸ್ ಕ್ಯಾನ್ಸಲ್. ಒಂಬತ್ತೊಂದೇ, ಒಂಬತ್ತೆರಡು 18. ಏನು ಬಂತು? One upon two is equal to one upon two is equal to one upon two. A one upon a two, b one upon b two, c one upon c two ಸಮ ಐತಿ. ಹಿಂಗಿದ್ರ ಆ ಎರಡೂ ಸಮೀಕರಣ ನಕ್ಷೆಗಳು ಒಂದಕ್ಕೊಂದು ಐಕ್ಯ ಆಗ್ತವೆ, ಒಂದರ ಮೇಲೆ ಒಂದು ಐಕ್ಯ ಬರ್ತವೆ. ಹಾಗಾಗಿ ಯಾವುದು? ಆಪ್ಷನ್ ಬಿ, ಐಕ್ಯಗೊಳ್ಳುವ ರೇಖೆಗಳು ಸರಿಯಾದ. ಪ್ರಾಬ್ಲಮ್, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣವು: option A, x square minus seven x plus 12, option B, seven x plus 12 is equal to zero, option C, x square minus five x plus six is equal to zero, option D, two x cube minus seven x plus one is equal to zero. ನೇರವಾಗಿ ಇದು ಅಲ್ಲ, ಇದು ಅಲ್ಲ ಅಂತ ಹೇಳ್ಬೋದು. ಹೆಂಗೆ ಹೇಳ್ಬೋದು? ವರ್ಗ ಸಮೀಕರಣ ಅಂದ್ರೆ ಆ ಸಮೀಕರಣದಲ್ಲಿರುವಂಥ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡಾಗಿರ್ತೈತಿ. ವರ್ಗ ಸಮೀಕರಣ ಅಂದ್ರೆ ಆ ಸಮೀಕರಣದಲ್ಲಿರುವಂಥ ಚರಾಕ್ಷರದ ಗರಿಷ್ಠ ಘಾತಾಂಕ ಒಂದಾಗಿರ್ತೈತಿ. ನೋಡಿ, ಇಲ್ಲಿ ನೀವು ಎರಡು ಆಪ್ಷನ್ ಉಳಿದವು. ಎರಡು ಆಯ್ಕೆಗಳಲ್ಲಿ ಏನು ಇವರು ಆಪ್ಷನ್ ತಪ್ಪು ಕೊಟ್ಟಾರಲ್ಲ ಅಂತೇಳಿ ನೀವು ಮೇಲ್ನೋಟಕ್ಕೆ ಅನಿಸ್ಬೋದು. ಬಟ್ ಇವು ಎರಡು ವರ್ಗ ಸಮೀಕರಣ ಥರನ ಭಾಸ ಆಗ್ತವು. ಸಮೀಕರಣ ಅಂದ್ರೆ ಸಮಚಿಹ್ನೆ ಇರಬೇಕು. ಸಮೀಕರಣ ಅಂದ್ರೆ ಸಮಚಿಹ್ನೆ ಇರಬೇಕು. ಹಾಗಾಗಿ ಇದು ವರ್ಗ ಬಹುಪದೋಕ್ತಿ ಇದೆ, x square minus seven x plus 12. ವರ್ಗ ಸಮೀಕರಣ ಅಲ್ಲ. ಸಮೀಕರಣ ಅಂತ ಹೇಳ್ಬೇಕಾದ್ರೆ ಸಮಚಿಹ್ನೆ ಇರಲೇಬೇಕು. ಆದ್ದರಿಂದ ಈ ಎರಡು ಆಯ್ಕೆ ತಪ್ಪಂತ ಹೆಂಗೆ ಹೇಳಿದ್ವಿ ನಾವು? ಇದ್ರ ಘಾತಾಂಕ ಮೂರೈತಿ. ಹಾಗಾಗಿ ಚರಾಕ್ಷರದ ಗರಿಷ್ಠ ಘಾತಾಂಕ ಮೂರಿದ್ರೆ ವರ್ಗ ಸಮೀಕರಣ ಆಗೋದಿಲ್ಲ. ಇದು ಚರಾಕ್ಷರದ ಗರಿಷ್ಠ ಘಾತಾಂಕ ಒಂದೈತಿ, ಅಂದ್ರೆ ಸರಳ ಸಮೀಕರಣ ಆಯ್ತದೆ. ಹಾಗಾಗಿ ಇವು ಎರಡು ಅಲ್ಲ ಅಂತ ನೇರವಾಗಿ ಡಿಸೈಡ್ ಮಾಡಿದ್ವಿ. ಇವು ಎರಡರೊಳಗ ಇದು ಯಾಕೆ ಆಗೋದಿಲ್ಲ ಅಂದ್ರೆ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಅದಾವು, ಬಟ್ ಅವಸರ ಮಾಡಿ ನೀವು ತಪ್ಪು ಮಾಡ್ತೀರಿ. ಅದಕ್ಕೆ ಇಲ್ಲಿ is equal to zero ಇಲ್ಲ. ಹಾಗಾಗಿ ಇದು ಕೂಡ ಆಗೋದಿಲ್ಲ. Option C, x square minus five x plus six is equal to zero ಸರಿಯಾದ ಉತ್ತರ. ಸಮೀಕರಣ ಅಂದ್ರೆ ಸಮಚಿಹ್ನೆ ಇರಲೇಬೇಕು. ಎಸ್, ಸೆವೆನ್ ಪ್ರಾಬ್ಲಮ್ ನೋಡ್ರಿ. ತ್ರಿಭುಜ ಎ ಬಿ ಸಿದಲ್ಲಿ ಎಕ್ಸ್ ವೈ ಸಮಾಂತರ ಬಿ ಸಿ ಆಗಿದೆ. ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು. ನಾವು ಡಯಾಗ್ರಾಮ್ ಡ್ರಾ ಮಾಡಿದ್ರೆ ಕರೆಕ್ಟ್ ಐಡಿಯಾ ಬರ್ತೈತಿ. ಇದರಲ್ಲಿ ಎಕ್ಸ್ ವೈ ಸಮಾಂತರ ಬಿ ಸಿ ಅಂದ್ರೆ ಬಿ ಸಿಗೆ ಸಮಾಂತರವಾಗಿ ಎಕ್ಸ್ ವೈ ಅನ್ನು ಎಳೆದಿದ್ದಾರೆ. ಅಂದ್ರೆ ಈ ರೇಖೆ ಇದಕ್ಕೆ ಸಮಾಂತರ. ಎಕ್ಸ್ ವೈ ರೇಖೆ ಬಿ ಸಿಗೆ ಸಮನಾದ ಅಂತರ ಹೊಂದೈತಿ. X Y is parallel to B C.
ಈ ಕೆಳಗಿನಗಳಲ್ಲಿ ಸರಿಯಾದ ಸಂಬಂಧ ನೋಡಿ. ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರ ಒಂದು ಸರಳ ರೇಖೆ ಎಳೆದಾಗ ಇದು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸುತ್ತೆ. ಅಂದ್ರೆ X upon XB is to AY upon YC. ಇದು ಕರೆಕ್ಟ್. ಇದು ಒಂದೇ ತಪ್ಪು. ಎರಡನೇ ನೋಡ್ರಿ, X upon BX, X upon BX ಸರಿ, is equal to AY upon CY ಅನ್ಬೋದು, YC ಅನ್ಬೋದು. ಇವನ್ ಚೆಕ್ ಮಾಡಿ. X upon BX, X upon BX ಸರಿ ಇದೆ. XY upon Y ಇಲ್ಲ, ಇದು ಬರೋದಿಲ್ಲ, ಇದು ಕೂಡ ತಪ್ಪು. AB upon BX, AB upon BX, AC upon AY, ಇದು ಕೂಡ ತಪ್ಪು. ಹಾಗಾಗಿ ಸರಿಯಾದ option B, X upon XB ಅನ್ಬೋದು, BX ಅನ್ಬೋದು, AY upon CY ಅನ್ಬೋದು ಅಥವಾ YC ಅನ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ಎಸ್, ಎಂಟನೇ ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ n is to 4n plus 5 ಆದಾಗ ಐದನೇ ಪದ ಎಷ್ಟಾಗತ್ತೆ? 20, 14, 25, 24, ಯಾವ ಸರಿ? ಎನ್ನನೇ ಪದ ಕೊಟ್ಟಿದ್ದಾರೆ, n is to 4n plus 5. ಈ ಎನ್ನನೇ ಪದದಲ್ಲಿ ಎನ್ ಇದ್ದಲ್ಲಿ ಒಂದು ತುಂಬಿದರೆ ನಮಗೆ ಮೊದಲನೇ ಪದ ಸಿಗ್ತೈತಿ, ಎನ್ ಇದ್ದಲ್ಲಿ ಎರಡು ತುಂಬಿದರೆ ಎರಡನೇ ಪದ ಸಿಗ್ತೈತಿ. ಅವ್ರು ಕೇಳಿರೋದು ಎಷ್ಟು? ಐದನೇ ಪದ. ಹಾಗಾಗಿ ಎನ್ ಇದ್ದಲ್ಲಿ ನಾವು ಐದನ್ನ ತುಂಬೋಣ. ಫೋರ್ ಎನ್ ಅಂದ್ರೆ ಫೋರ್ ಇಂಟು ಎನ್ ಅಂತ ಅರ್ಥ. ಫೋರ್ ಇಂಟು ಎನ್ ಇದ್ದಲ್ಲಿ ಐದು ಪ್ಲಸ್ ಐದು. A5 is equal to BODMAS ನಿಯಮ ಪ್ರಕಾರ ಫಸ್ಟ್ ಗುಣಾಕಾರ ಮಾಡ್ಬೇಕು. ನಾಲ್ಕೈದು 20 ಪ್ಲಸ್ ಐದು. A5 is equal to 20ಕ್ಕೆ ಐದು ಕೂಡಿಸಿದ್ರೆ 25. ಹಾಗಾಗಿ ಐದನೇ ಪದ ಎಷ್ಟಂದ್ರೆ ಆಪ್ಷನ್ ಸಿ 25 ಸರಿಯಾದ ಉತ್ತರ. ಒಟ್ಟಾರೆ ಎಂಟು ಬಹು ಆಯ್ಕೆ ಪ್ರಶ್ನೆಗಳನ್ನ ಬಿಡಿಸಿದೀವಿ. ಮುಂದಿನ ತರಗತಿಯಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನ ಬಿಡಿಸೋಣ. ಒಟ್ಟಾರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಏನೇ ಡೌಟ್ ಇದ್ರೂ ಕೂಡ ಕ್ಲಿಯರ್ ಮಾಡೋ ಪ್ರಯತ್ನ ಮಾಡ್ತೀವಿ. ಯಾವ ಡೌಟನ್ನು ಕೂಡ ಇಟ್ಕೋಬೇಡ್ರಿ. ನಿಮ್ಗೆ ಏನೇ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಯಾವುದೇ ಕಂಟೆಂಟ್ ಇರ್ಬೋದು, ಯಾವುದೇ ಟಾಪಿಕ್ ಇರ್ಬೋದು, ನಿಮ್ಮ ಎಲ್ಲ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆಯಾಗಿ ನೀವು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ನಮ್ಮ ಕಡೆಯಿಂದ ಒಂದು ಸಣ್ಣ ಸಹಾಯ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ. ಇಷ್ಟನ್ನು ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.